ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ ನಲವತ್ತೆರಡನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಭಾಗದಲ್ಲಿ ವೇದಶ್ರವ ಅವರು ಹುಟ್ಟಿರುವ ಒಂದು ಸಂಗತಿಯನ್ನ ವಿವರಿಸಿದ್ವಿ. ಸೋಮಶ್ರವ ಅವರ ಮಗನಾದಂಥ ವೇದಶ್ರವ ಅವರು ಗೌರಿ ತದಿಗೆಯ ದಿವಸ ಹುಟ್ಟುತ್ತಾರೆ. ಅವರಿಗೆ ಬ್ರಹ್ಮರ್ಷಿ ದೈವರಾತರು ಅತ್ಯಂತ ಪ್ರೀತಿಯಿಂದ ವೇದಶ್ರವ ಅಂತ ಹೆಸರಿಡ್ತಾರೆ. ಪ್ರಾರಂಭದಲ್ಲಿ ಅವರ ಜೀವನ ತುಂಬ ಚೆನ್ನಾಗಿ ನಡೀತಾ ಇತ್ತು. ಆದರೆ ಒಂದು ಸಮಯದಲ್ಲಿ ವೇದಶ್ರವ ಅವರ ತಾಯಿ ಪೂರ್ಣಾದೇವಿಯವರು ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಅನಾರೋಗ್ಯಕ್ಕೆ ಒಳಗಾಗಿ ಅವರು ಸಾವು ಬದುಕಿನ ಮಧ್ಯೆ ಹೋರಾಡುವಂಥ ಒಂದು ಪರಿಸ್ಥಿತಿ ಕೂಡ ಎದುರಾಗತ್ತೆ ಅವರಿಗೆ. ಹಾಗೆ ಸೋಮಶ್ರವನಿಗೆ ಸುಮಾರು ಹನ್ನೊಂದು ತಿಂಗಳು ಆದಾಗ ಆ ದಿನವನ್ನು ಹೇಳ್ತಾರೆ, ಹತ್ತೊಂಬತ್ತು ನೂರ ಐವತ್ನಾಲ್ಕು ಆಷಾಢ ಕೃಷ್ಣ ದ್ವಾದಶಿಯ ದಿನ ಬೆಳಗ್ಗೆ ಮೂರು ಮೂವತ್ತರ ಸಮಯಕ್ಕೆ ಅವರು ಚಿಕಿತ್ಸೆ ಯಾವುದು ಫಲಕಾರಿ ಆಗದೆ ಆಕಸ್ಮಿಕವಾಗಿ ಸಾವನ್ನು ಅನುಭವಿಸ್ತಾರೆ.
ಅಂದ್ರೆ ನೋಡಿ, ಆ ಸಮಯದಲ್ಲಿ ಕೂಡ ಹೇಗಿತ್ತು ಆಕೆಯ ಮನಸ್ಥಿತಿ ಪೂರ್ಣಾದೇವಿ ಅವ್ರದ್ದು ಅಂತಂದ್ರೆ, ಯಾವುದೋ ಅರಿಯದ ಕಾಯಿಲೆ ಅವಳನ್ನ ಕಾಡತೊಡಗಿತ್ತು. ಆದ್ದರಿಂದ ತಾಯಿ ಮತ್ತು ಮಗು ತವರು ಮನೆಯಲ್ಲೇ ಉಳಿದಿದ್ದು ದಿನದಿಂದ ದಿನಕ್ಕೆ ಆರೋಗ್ಯ ಕ್ಷೀಣಿಸತೊಡಗಿತ್ತು. ಈ ವೇಳೆಗೆ ತಂದೆ ಊರಿನಲ್ಲಿರಲಿಲ್ಲ. ತನ್ನ ಅಂತಿಮ ದಿನಗಳು ಸಮೀಪಿಸುತ್ತಿರುವುದರ ಅರಿವಾಗಲು ಅದೊಂದು ದಿನ ಪೂರ್ಣಾದೇವಿಯು ತಾಯಿಯ ಬಳಿ, ನಾಡದು ಸೂರ್ಯೋದಯವನ್ನ ನಾನು ನೋಡುವುದಿಲ್ಲ. ನಾನು ಸತ್ತ ನಂತರ ನನ್ನ ಮಗುವನ್ನ ಅತ್ತೆ ಮಾವಂದಿರ ಕೈಗೆ ಒಪ್ಪಿಸಬೇಕು. ಯಾವ ಕಾರಣದಿಂದಲೂ ಯಾವ ಪ್ರೀತಿ ವ್ಯಾಮೋಹದಿಂದಲೂ ನಿಮ್ಮ ಬಳಿ ಇಟ್ಟುಕೊಳ್ಳಬಾರದು ಎಂದು ಕಟ್ಟುನಿಟ್ಟಾಗಿ ತಿಳಿಸಿದಳು. ಅಂದು ಹತ್ತೊಂಬತ್ ನೂರ ಐವತ್ನಾಲ್ಕನೇ ಇಸ್ವಿ ಆಷಾಢ ಕೃಷ್ಣ ದ್ವಾದಶಿ ಬೆಳಗಿನ ಜಾವ ಮೂರು ಮೂವತ್ತೈದಕ್ಕೆ ಪೂರ್ಣಾದೇವಿಯ ಉಸಿರು ಕ್ಷೀಣವಾಗುತ್ತಾ ಜೀವ ತಣ್ಣಗಾಯಿತು.
ಅವರ ಒಂದು ಭಕ್ತಿ ಹೇಗಿದೆ ಎಂದು ನೋಡ್ಬೋದು. ಮುಂಚೆನೆ ಹೇಳ್ತಾ ಇರುವಂಥದ್ದು, ನಾನು ನಾಡ್ದು ಸೂರ್ಯೋದಯ ನೋಡೋದಿಲ್ಲ ಅಂತ ಮುಂಚೆನೆ ಗೊತ್ತಾಗ್ತಾ ಇದೆ. ಅವನು ದೈವಿ ಪುರುಷರ ಮನೆಗೆ ಬಂದಿದ್ದಾಳೆ, ದೈವರಾತ್ರ ಸೊಸೆಯಾಗಿ ಮನೆಗೆ ಬಂದಿದ್ದಾಳೆ. ಆ ದೈವಿ ಶಕ್ತಿ ಅವಳಲ್ಲಿ ಹೇಗೆ ಬೆಳೀತಿದೆ ಅಂತ ನೀವಿಲ್ಲಿ ನೋಡ್ಬೋದು. ಅವಳಿಗೆ ಗೊತ್ತಾಗ್ತಾ ಇದೆ ನಾನು ಬದುಕುದಿಲ್ಲ ಅಂತ ಅವಳಿಗೆ ಮೊದಲೇ ಕೂಡ ಗೊತ್ತಾಗ್ತಾ ಇದೆ. ತಕ್ಷಣ ಅವಳು ಏನ್ ಮಾಡ್ತಾಳೆ, ಯಾವ ಕಾರಣಕ್ಕೂ ಕೂಡ ಈ ಮಗುವನ್ನ, ಅಂದ್ರೆ ಅವಳು ಆವಾಗ ತಾಯಿ ಮನೇಲಿದ್ಲು, ತವರು ಮನೇಲಿದ್ಲು, ಅಂದ್ರೆ ಶಂಕರ್ಲಿಂಗದ ಮನೆಯವಳು ಅವಳು, ಅಲ್ಲೇ ಇದ್ಲು. ಮತ್ತೆ ಎಲ್ಲರಿಗೂ ಹೇಳ್ತಾಳೆ, ಯಾವ ಕಾರಣ ಕೂಡ ಈ ಮಗು ಇಲ್ಲಿ ದೊಡ್ಡ ಆಗ್ಬಾರ್ದು, ನನ್ನ ತವರು ಮನೇಲಿ ದೊಡ್ಡ ಆಗ್ಬಾರ್ದು, ಇದು ಆಶ್ರಮಕ್ಕೆ ಹೋಗ್ಬೇಕು, ಅಲ್ಲೇ ದೊಡ್ಡ ಆಗ್ಬೇಕು ಅಂತ ಅವಳೆಲ್ಲರಿಗೂ ಅವಳ ಅಂತಿಮವಾದ ಒಂದು ಮಾತನ್ನ ಹೇಳ್ತಾಳೆ ಅವರಿಗೆ.
ಕೊನೆಯ ಆಸೆ ಅಂತ.
ಆಶ್ರಮಕ್ಕೆ ತಕ್ಕ ಸೊಸೆಯಾಗಿ ತನ್ನ ಎಲ್ಲ ಜವಾಬ್ದಾರಿಯನ್ನ ಆ ಪುಟಾಣಿ ಪೂರ್ಣಾದೇವಿಯವರು ಹೇಗೆ ನಿಭಾಯಿಸಿದ್ರು, ಅದೇ ರೀತಿ ಈಗ ಅಂತಿಮ ಕಾಲದಲ್ಲಿ ಕೂಡ ದೈವರಾತರ ಜೊತೆಯಲ್ಲಿ ಈ ಮಗು ವೇದಶ್ರವ ಬೆಳೆಯಬೇಕು ಅನ್ನೋದು ಆಕೆಯ ಒಂದು ಕೊನೆಯ ಆಸೆಯಾಗಿತ್ತು. ಅದೇ ರೀತಿಯಲ್ಲಿ ಮುಂದೆ ಏನೇನಾಗತ್ತೆ ನೋಡೋಣ. ಆಸೆಯ ಬೆಳಕಿನೊಂದಿಗೆ ಬಂದವಳು ಕಾಲನ ಕರೆಗೆ ಓಗೊಟ್ಟು ತನ್ನ ಪ್ರೀತಿಯ ಕರುಳಿನ ಕುಡಿಯೊಂದನ್ನ ಬಿಟ್ಟು ನೋವು ನಲಿವುಗಳಿಲ್ಲದ ಅನಂತದ ತವರಿನ ಕಡೆಗೆ ನಡೆದಳು. ತಮ್ಮ ಮುದ್ದಿನ ಸೊಸೆಯ ಆಕಸ್ಮಿಕ ಮರಣದ ನಂತರ ದೈವರಾತರು ಸುಮಾರು ಒಂದು ವರ್ಷಗಳ ಕಾಲ ನಿರ್ಲಿಪ್ತರಾಗಿ ಆಶ್ರಮದಲ್ಲಿಯೇ ಕಾಲ ಕಳೆಯುತ್ತಿದ್ದರು. ಆಗ ದೈವರಾತರ ತಮ್ಮ ಸೀತಾರಾಮನ ಮಗಳು ನಾಗವೇಣಿಯು ದೊಡ್ಡ ತಂದೆಯ ಬಳಿ ಬಂದು ಸೋಮಶ್ರವನಿಗೆ ಮತ್ತೆ ಮದುವೆ ಮಾಡಿದರೆ ದುಃಖವನ್ನ ಮರೆಯಬಹುದೆಂದು ಹೇಳಿ ತಾನೇ ಮುಂದಾಗಿ ಮರುಮದುವೆ ನೆರವೇರಿಸಿದಳು.
ಅಂದ್ರೆ ದೈವರಾತ್ರಿಗೆ ಏನಾಯ್ತು ಅಂತಂದ್ರೆ ಇಲ್ಲಿ ಅವರೇ ಸ್ವತಃ ಪೂರ್ಣಾದೇವಿಯನ್ನ ನೋಡಿ ತನ್ನ ಮಗನಾದಂಥ ಸೋಮಶ್ರವನಿಗೆ ತಗೊಬಂದಿದ್ರು. ತುಂಬಾ ಪ್ರೀತಿಯಿಂದ ತಗೊಬಂದಿದ್ದಾಗಿತ್ತು. ಅವಳ ಚಟುವಟಿಕೆಗಳು ಪ್ರತಿಯೊಂದು ಕೂಡ ದೈವರಾತ್ರಿ ತುಂಬಾ ಹಿಡಿಸಿತ್ತು, ತುಂಬಾ ಇಷ್ಟ ಆಗಿತ್ತು. ನಮಗೆ ತಕ್ಕ ಸೊಸೆ ಇದು ಅಂತ ಅಷ್ಟು ಅವರು ಅವಳ ಮೇಲೆ ನಂಬಿಕೆನ ಇಟ್ಕೊಂಡಿದ್ಲು. ಹಠಾತ್ತಾಗಿ ಆಕಸ್ಮಿಕವಾದಂಥ ಒಂದು ಮರಣ ದೈವರಾತ್ರಿ ತುಂಬಾ ನೋವಾಗತ್ತೆ ಮನಸ್ಸಿಗೆ. ಅಷ್ಟು ಚಿಕ್ಕ ವಯಸ್ಸು, ಚಿಕ್ಕ ಹುಡುಗ ಇದ್ದಾನೆ ತನ್ನ ಮೊಮ್ಮಗ. ಇನ್ನು ಅವನಿಗೆ ಆವಾಗ ಹನ್ನೊಂದು ತಿಂಗಳು ಅಷ್ಟೆ, ತಾಯಿಯ ಅಗಲಿದಾಗ ಹನ್ನೊಂದು ತಿಂಗಳಾಗಿತ್ತು. ತುಂಬ ಬೇಜಾರಾಗಿ ಮಾತನ್ನೇ ಬಿಟ್ಟು ಬಿಡ್ತಾರೆ. ಮೌನವಾಗಿ ನಿರ್ಲಿಪ್ತವಾಗಿ ಸುಮಾರು ಒಂದು ವರ್ಷದ ಕಾಲ ಎಲ್ಲೂ ಹೋಗದೆ ಸುಮ್ಮನೆ ಆಶ್ರಮದಲ್ಲೇ ಉಳ್ಕೊಂಡ್ಬಿಡ್ತಾರೆ ದೈವರಾತರು. ಇದನ್ನು ನೋಡಿ ಅವರ ತಮ್ಮನ ಮಗಳಾದಂಥ ಸೀತಾರಾಮನ ಮಗಳಾದಂಥ ನಾಗವೇಣಿ, ನನ್ನ ದೊಡ್ಡಪ್ಪ ಹಿಂಗೆ ಸುಮ್ಮನೆ ಇರೋದನ್ನ ಹತ್ರ ನೋಡ್ಲಿಕ್ಕೆ ಆಗೋದಿಲ್ಲ, ಏನು ಮಾಡ್ಬೇಕಾಯ್ತು ಅಂತ ಯೋಚಿಸಿ ನಂತರ ನನ್ನ ದೊಡ್ಡಪ್ಪನು ಖುಷಿಯಿಂದ ಇರಬೇಕು ಹೇಳಾದ್ರೆ ಇನ್ನು ಸೋಮಶ್ರವನಿಗೆ ಮತ್ತೊಂದು ಮದುವೆ ಮಾಡ್ರೆ ಸರಿ ಆಗ್ಬೋದು ಅಂತ ಅವಳು ಒಂದು ಹುಡುಗಿಯನ್ನು ನೋಡಿ ಸೋಮಶ್ರವನಿಗೆ ಮತ್ತೊಂದು ಮದುವೆಯನ್ನ ಮಾಡ್ತಾಳೆ.
ಮಗನ ಮದುವೆಯನ್ನ ಮುಗಿಸಿದ ದೈವರಾತರು ಮತ್ತೆ ದೇಶ ಸಂಚಾರಕ್ಕೆ ಹೊರಟರು. ಮಾರ್ಗಶಿರ ಮಾಸದ ಕೊನೆಯ ದಿನಗಳವು. ಶ್ರದ್ಧಾದೇವಿಯು ತಾಯಿ ಇಲ್ಲದ ಮಗನನ್ನ ತಾನೇ ಜತನ ಮಾಡುತ್ತಿದ್ದಳು. ಈ ವೇಳೆಗೆ ಅವಳಿಗೆ ಮೊಮ್ಮಗ ವೇದಶ್ರವನಿಗಿಂತ ಆರು ತಿಂಗಳು ಕಿರಿಯದಾದ ಒಂದು ಗಂಡು ಮಗುವಿದ್ದು, ಒಟ್ಟಿಗೆ ಎರಡೂ ಮಕ್ಕಳ ಲಾಲನೆ ಪಾಲನೆ ಮಾಡುವುದು ಸುಲಭವಾಗಿಯೂ ಇರಲಿಲ್ಲ.
ನೋಡಿ, ದೈವರಾತ್ರ ಏನ್ ಮಾಡ್ತಾರೆ, ಹೆಂಗು ಮತ್ತೊಂದು ಮದುವೆ ಮಾಡಾಯ್ತಲ್ಲ ಸೋಮಶ್ರವನಿಗೆ ಅಂತ ಅವ್ರು ವಾಪಸ್ ದೇಶ ಸಂಚಾರವನ್ನ ಪ್ರಾರಂಭ ಮಾಡ್ಬಿಡ್ತಾರೆ. ಆದರೆ ಇವರೇನ್ ಆಶ್ರಮ ಮದುವೆ ಮಾಡಿದ್ರು ಆಶ್ರಮ ಬಿಟ್ಟು ಹೋಗ್ಬಿಟ್ರು. ಆದ್ರೆ ಆ ಸಮಯದಲ್ಲಿ ಶ್ರದ್ಧಾದೇವಿಗೆ ಒಂದು ಮಗು ಹುಟ್ಟಿತ್ತು. ಅವರ ಹೆಸರು ದೇವಶ್ರವ ಅಂತ, ಕಿರಿಯ ಮಗ ಅವರು ಹುಟ್ಟಿದ್ರು. ಆವಾಗ ಆರು ತಿಂಗಳ ಆಗಿತ್ತು. ಹೆಚ್ಚು ಕಡಿಮೆ ವೇದಶ್ರವನು ದೇವಶ್ರವನಿಗಿಂತ ಆರು ತಿಂಗಳ ದೊಡ್ಡವನು ಆ ಸಮಯ ಇದು. ಅಂದ್ರೆ ಆವಾಗ ದೇವಶ್ರವ ಹಾಗೂ ವೇದಶ್ರವ ಇಬ್ಬರೂ ಕೂಡ ಒಟ್ಟಿಗೆ ಬೆಳೀತಾಳೆ. ಶ್ರದ್ಧಾದೇವಿಯವರು ತನ್ನ ಒಂದು ಮಗನ ಜೊತೆಗೆ ವೇದಶ್ರವನನ್ನು ಕೂಡ ಇನ್ನೊಂದು ಮಗನಂತನೇ ಬೆಳೆಸ್ತಾರೆ. ಎರಡೂ ಮಕ್ಕಳನ್ನ ಅವಳಿ ಜವಳಿ ಮಕ್ಕಳು ಬೆಳೆದಂಗೆ ಇಬ್ರು ಕೂಡ ಆಶ್ರಮದಲ್ಲಿ ಬೆಳೀತಾ ಇರ್ತಾರೆ. ಇದು ಕಷ್ಟದ ಪರಿಸ್ಥಿತಿ. ಅಂದ್ರೆ ಆಗಿನ ಕಾಲದಲ್ಲಿ ಹೇಗಾಗಿತ್ತು ಅಂತಂದ್ರೆ ಪ್ರತಿಯೊಂದನ್ನು ಮಾಡ್ಕೊಳ್ಬೇಕಿತ್ತು, ಕೈಯಿಂದ ಕೈಗೆ ಮಾಡ್ಕೊಡೋರು ಯಾರು ಇಲ್ಲಾಗಿತ್ತು. ದೈವರಾತ್ರ ನಿಮ್ಗೆ ಗೊತ್ತಿದೆ, ಅವರು ಸಂಚಾರಕ್ಕೆ ನಡೆದು ಬಿಡ್ತಿದ್ರು. ಅವರು ಈ ಒಂದು ಕುಟುಂಬದ ಬಗ್ಗೆ ಎಲ್ಲ ತುಂಬಾ ತಲೆ ಕೆಡಿಸ್ಕೊಂಡು ಇದ್ರ ಬಗ್ಗೆ ಅವರು ಆಸಕ್ತಿ ಇಟ್ಕೊಂಡಿದ್ದವರಲ್ಲ. ಅವರು ವೇದಾಧ್ಯಯನ, ವೇದ ಪಠಣ, ದೇಶ ಸಂಚಾರ ಇವುಗಳನ್ನೇ ಮಾಡ್ಕೊಂಡೇ ಇದ್ದಂಥವ್ರು. ಸಂಪೂರ್ಣ ಜವಾಬ್ದಾರಿ ಆವಾಗ ಶ್ರದ್ಧಾದೇವಿಯ ಮೇಲೆ ಬೀಳುತ್ತೆ. ಶ್ರದ್ಧಾದೇವಿಯವರು ಕೂಡ ಆ ಒಂದು ವಾತಾವರಣ, ಆಶ್ರಮದ ವಾತಾವರಣವನ್ನು ನೋಡಿ, ಅಲ್ಲಿ ಇವೆಲ್ಲ ಘಟನೆಗಳನ್ನು ನೋಡಿ ತುಂಬಾ ಬೇಜಾರಾಗತ್ತೆ ಅವರಿಗೆ. ತನ್ನ ಸೊಸೆ ತೀರ್ಕೊಂಡ್ಬಿಟ್ರು ಇವೆಲ್ಲ. ಮತ್ತೆ ಆವಾಗ ಆ ಸಮಯದಲ್ಲಿ, ಅದೇ ಸಮಯದಲ್ಲಿ ಹೆಚ್ಚು ಕಡಿಮೆ ಆವಾಗ ಸುನಾಮಿ ಕೂಡ ಆಗತ್ತೆ. ಅಲ್ಲಿ ಸಮುದ್ರ ಬಂದು ಬಳ್ಕೊಂಡು ಹೋಗ್ಬಿಡುತ್ತೆ ಆಶ್ರಮ, ಎಲ್ಲವೂ ಸೇರತ್ತೆ. ಆವಾಗ ಆ ಒಂದು ಸೊಸೆಯ ಅಗಲಿಕೆ, ಆಶ್ರಮ ಸಮುದ್ರ ಮುಂದೆ ಬಂದು ಕೊಚ್ಕೊಂಡು ಹೋಗಿರುವಂತಹದ್ದು, ಇವನ್ನೆಲ್ಲ ನೋಡಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನನ್ನ ಹತ್ರ ಇಲ್ಲಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಮನಸ್ಸು ತುಂಬಾ ನೊಂದಿದೆ, ನಾನು ಇಲ್ಲಿಂದ ಫಸ್ಟಿಗೆ ದೈವರಾದ್ರೂ ಸಂಕಲ್ಪ ಮಾಡ್ಕೊಂಡಿದ್ರಲ್ಲ ಅಶೋಕೆಯಲ್ಲಿ ಮಾಡ್ಬೇಕು ಅಂತ. ಅವರು ಮಂತ್ರದರ್ಶನ ಆದ ಕೂಡ್ಲೆ ಜಾಗ ಹುಡುಕ್ತಾ ಇದ್ರು. ಆವಾಗ ಮಲ್ಲಿಕಾರ್ಜುನೇಶ್ವರ ದೇವಸ್ಥಾನಕ್ಕೆ ಬಂದಿದ್ರು, ಅಶೋಕೆಗೆ ಬಂದಿದ್ರು, ಇಲ್ಲೇ ಮಾಡ್ಬೇಕು ಅಂತ ಆವಾಗ ಸಂಕಲ್ಪ ಮಾಡ್ಕೊಂಡಿದ್ರು. ಆದರೆ ಮಕ್ಕಳಿಗೆ ಅಧ್ಯಯನ ಮಾಡ್ಲಿಕ್ಕೆ, ಬಂದಿ ಹೋಗ್ಲಿಕ್ಕೆ ಮಾಡ್ಲಿಕ್ಕೆ ದೂರ ಆಗತ್ತೆ ಅಂತ ಗೋಕರ್ಣದಲ್ಲಿ, ಭೀಮಕೋಣದಲ್ಲಿ, ಗೋಕರ್ಣದಲ್ಲಿ ಮಾಡಿದ್ರು. ಆದರೆ ಶ್ರದ್ಧಾದೇವಿಯವರು ಇವೆಲ್ಲದನ್ನು ಬಿಟ್ಟು ನಾನು ಪುನಃ ಅಶೋಕವನಕ್ಕೆ ಹೋಗ್ಬೇಕು ಹೇಳುವಂತ ಒಂದು ದೃಢ ಸಂಕಲ್ಪವನ್ನು ಹಾಗೂ ನಿರ್ಧಾರವನ್ನು ಮಾಡ್ತಾರೆ.
ಅಂತೆಯೇ ಪುಷ್ಯ ಮಾಸ ಮುಗಿಯುತ್ತಾ ಇರುವಂತೆ ಮಾಘ ಶುಕ್ಲ ಪ್ರತಿಪದೆ ಹತ್ತೊಂಬತ್ ನೂರ ಐವತ್ತೈದರಂದು ಕಡಲ ತೀರದ ಆಶ್ರಮದಲ್ಲಿ ಸೋಮಶ್ರವ ದಂಪತಿಗಳನ್ನ ಬಿಟ್ಟು ತನ್ನ ಇತರೆ ಮಕ್ಕಳೊಂದಿಗೆ ಅಶೋಕವನದ ಆಶ್ರಮಕ್ಕೆ ಬಂದು ವಾಸಿಸತೊಡಗಿದಳು.
ಆವಾಗ ಒಂದು ಅತ್ಯಂತ ಚಿಕ್ಕ ಮಗ ಇದ್ದಾನೆ ದೇವಶ್ರವ, ಅವನಿಗೆ ಹೆಚ್ಚು ಕಡಿಮೆ ಆವಾಗ ಆರಿಂದ ಎಂಟು ತಿಂಗಳು. ಜೊತೆಗೆ ವೇದಶ್ರವ ಇದ್ದಾನೆ ಮೊಮ್ಮಗ, ಅವನಿಗೆ ಆವಾಗ ಹೆಚ್ಚು ಕಡಿಮೆ ಒಂದರಿಂದ ಒಂದು ಕಾಲು ವರ್ಷ ಆ ಸಮಯ.
ಮೊಮ್ಮಗ.
ಜೊತೆಗೆ ಮತ್ತೊಂದು ಮಗಳಿದ್ದಾಳೆ ಭಾರತಿ, ಮತ್ತೊಂದು ಮಗಳಿದ್ದಾಳೆ ಪ್ರಜ್ಞಾ, ಮತ್ತೊಂದು ಮಗಳಿದ್ದಾಳೆ ಶಚಿದೇವಿ. ಇಷ್ಟು ಜನ ಮಕ್ಕಳು, ಟೋಟಲ್ ಐದು ಜನ ಮಕ್ಕಳಾಗ್ತಾರೆ.
ಹ್ಮ್.
ಐದು ಜನರನ್ನ ಕರ್ಕೊಂಡು ಅವರು ಒಬ್ಬರೇ ಅಶೋಕವನಕ್ಕೆ ಬರ್ತಾರೆ. ಅಲ್ಲಿ ಗೋಕರ್ಣದ ಆಶ್ರಮದಲ್ಲಿ ಸೋಮಶ್ರವ ಹಾಗೂ ಮತ್ತೊಂದು ಮದುವೆ ಮಾಡಿದ್ರಲ್ಲ ಅವ್ರ ಧರ್ಮಪತ್ನಿ ಇಬ್ಬರನ್ನು ಬಿಟ್ಟು ಅಲ್ಲಿ ಅವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟು ಶ್ರದ್ಧಾದೇವಿಯವರು ನೇರವಾಗಿ ಅಶೋಕೆಗೆ ಬರ್ತಾರೆ, ಅಶೋಕವನಕ್ಕೆ ಬರ್ತಾರೆ. ಇಲ್ಲಿ ಐದು ಮಕ್ಕಳಿದ್ದಾರೆ ಅವರ ಜೊತೆಗೆ. ಐದು ಮಕ್ಕಳನ್ನ ತಗೊಂಡು ಅಶೋಕೆಗೆ ಬರ್ತಾರೆ. ಇಲ್ಲಿ ಬಂದು ಅವರ ಒಂದು ತಪಸ್ಸಿನ ಜೀವನ ಪ್ರಾರಂಭವಾಗತ್ತೆ ಇಲ್ಲಿ.
ಹೌದು, ಇಲ್ಲಿ ಈ ದೇವಶ್ರವ ಮತ್ತು ವೇದಶ್ರವ ಇಬ್ರು ಈಗ ನಮ್ಮ ಕಣ್ಣೆದುರಿಗಿರೋದು. ಅವರ ಬಾಲ್ಯ ಹಾಗೂ ಅವರ ಹುಟ್ಟಿನ ಕಥೆಗಳನ್ನ ನಾವಿಲ್ಲಿ ಈಗ ಓದಿ ಮತ್ತೆ ಪುನಃ ನೆನಪಿಸ್ಕೊಳ್ತಾ ಇರೋದು ತುಂಬಾ ಖುಷಿಯನ್ನ ಕೊಡ್ತಾ ಇದೆ. ವೇದಶ್ರವ ಶರ್ಮಾ ಅವರು ನನ್ನ ಪ್ರೀತಿಯ ಮಾವನವರು, ಹಾಗೆ ದೇವಶ್ರವ ಶರ್ಮಾ ಅವರು ಅವರ ಆ ಚಿಕ್ಕಪ್ಪ ಅಲ್ವಾ, ಸಂಬಂಧದ ಪ್ರಕಾರದಲ್ಲಿ ಚಿಕ್ಕಪ್ಪ, ಆದ್ರೆ ವಯಸ್ಸಿನಲ್ಲಿ ಇವರು ಅಹ್ ಅವರಿಗಿಂತ ಚಿಕ್ಕವರು.
ಹೌದು.
ಹೀಗೆ ಹಳೆ ಕಾಲದಲ್ಲೆಲ್ಲ ನಡೀತಿತ್ತು.
ಅದಕ್ಕಾಗಿ ದೊಡ್ಡಾಗಿದ್ದು ಹೇಗೆ ಅಂತಂದ್ರೆ ಸಣ್ಣ ತಮ್ಮ ಮತ್ತೆ ದೊಡ್ಡ ತಮ್ಮ ಹೇಳಿ.
ಹೌದು, ಮುದ್ದಲ್ಲಿ ಇಬ್ಬರಿಗೂ ಇಬ್ಬರನ್ನು ಸಾಕ್ತಾ ಇದ್ರಲ್ವಾ ಶ್ರದ್ಧಾದೇವಿಯವರು. ಸ್ವತಃ ತಾನೇ ಹಾಲುಣಿಸಿ ಪ್ರೀತಿಯಿಂದ ಪೋಷಿಸಿ ಲಾಲನೆ ಪಾಲನೆಯನ್ನ ಮಾಡಿ ಬೆಳೆಸ್ತಾರೆ. ಹಾಗೆ ಇಲ್ಲಿ ಮೊಮ್ಮಗನನ್ನ ದೊಡ್ಡ ತಮ್ಮ ಅಂತಲೂ ಮಗನನ್ನ ಸಣ್ಣ ತಮ್ಮ ಅಂತಲೂ ಪ್ರೀತಿಯಿಂದ ಕರೆಯೋದು ವಾಡಿಕೆ ಆಯ್ತು. ಇವತ್ತಿಗೂ ಕೂಡ ಗೋಕರ್ಣದಲ್ಲಿ ಎಲ್ಲರಿಗೂ ಕೂಡ ಬಹುಶಃ ವೇದಶ್ರವ ಶರ್ಮಾ ಹಾಗೂ ದೇವಶ್ರವ ಶರ್ಮಾ ಅಂತ ಅಂದ್ರೆ ಹೆಸರು ತಿಳಿಯೋದಿಲ್ಲ. ಇಲ್ಲಿ ದೊಡ್ಡತಮ್ಮ ಹಾಗೂ ಸಣ್ಣತಮ್ಮ, ಈವನ್ ಎಲ್ಲರೂ ಕರೆಯೋದು ದೊಡ್ಡತಮ್ಮ ಭಟ್ರು, ಸಣ್ಣತಮ್ಮ ಭಟ್ರು, ದೊಡ್ಡತಮ್ಮ ಅವರು, ಸಣ್ಣತಮ್ಮ ಅವರು, ಹೀಗೆಯೇ ಕರೆಯುವಷ್ಟು ವಾಡಿಕೆ ಆಗಿತ್ತು.
ಹೌದು. ಸಣ್ಣ ತಮ್ಮವ ದೊಡ್ಡ ತಮ್ಮವ ಎಲ್ಲ.
ಹಾ, ಸಂಬಂಧಿಕರು ಕೂಡ ಮುಂದೆ ಬರ್ತಾ ಅವರು ಬೆಳೀತಾ ಇನ್ನು ಅವರ ಮಕ್ಕಳು ಮೊಮ್ಮಕ್ಕಳು ಹೀಗೆಲ್ಲ ಆಗ್ತಾ ಬಂದಾಗ ಎಲ್ಲರೂ ಸಂಬಂಧಿಕರು ಕೂಡ ಕರೆಯೋದು ಸಣ್ಣ ತಮ್ಮವ ದೊಡ್ಡ ತಮ್ಮವ, ಈ ರೀತಿಯಲ್ಲಿ ಆ ಸಣ್ಣ ತಮ್ಮ ಹಾಗೂ ದೊಡ್ಡ ತಮ್ಮ ಅನ್ನುವಂಥದ್ದೇ ಅವರ ಆ ಈ ಮನೆಯಲ್ಲಿ ಕರೆಯುವ ಹೆಸರಾಗಿತ್ತು. ಮೊಮ್ಮಗ ದೊಡ್ಡ ತಮ್ಮ ಆದ್ರೆ ಸ್ವಂತ ಮಗ ಸಣ್ಣ ತಮ್ಮ ಆಗಿ ಅವರಿಬ್ಬರ ಬಾಲ್ಯವು ಅಲ್ಲಿ ಶ್ರದ್ಧಾದೇವಿಯವರ ಲಾಲನೆ ಪಾಲನೆಯಲ್ಲಿ ಕಳೆಯತ್ತೆ. ಒಂದು ಆ ತುಂಬಾ ದುಃಖದ ಘಟನೆಯಿಂದ ನಾವೀ ಸಂಚಿಕೆಯನ್ನ ಶುರು ಮಾಡಿದ್ವಿ. ಯಾಕಂದ್ರೆ ಇಷ್ಟು ಪುಟ್ಟ ವೇದಶ್ರವ ಶರ್ಮಾ ಅವರಿಗೆ ಅವರ ತಾಯಿಯ ಅಗಲುವಿಕೆ ಆಗ್ಬಾರ್ದಿತ್ತು. ಆದ್ರೆ ಈಗ ಮುಂದೆ ನಡೀತಾ ಇಲ್ಲಿ ಸಂತೋಷದ ಘಟನೆಗಳಂತಂದ್ರೆ ಅಜ್ಜಿಯು ಕೂಡ ತಾಯಿಯ ಒಂದು ಅಗಲುವಿಕೆಯ ನೋವು ವೇದಶ್ರವ ಶರ್ಮಾ ಅವರಿಗೆ ಬಾರದೇ ಇರುವ ರೀತಿಯಲ್ಲಿ ಮುದ್ದಿನಿಂದ ಲಾಲನೆ ಪಾಲನೆ ಮಾಡಿ ಬೆಳೆಸ್ತಾರೆ. ಒಂದುತ್ತು ಬಹುಶಃ ಹೆಚ್ಚೇ ಪ್ರೀತಿಯನ್ನ ಕೊಟ್ಟಿರಬಹುದು ನಮ್ ಪ್ರೀತಿಯ ಮೊಮ್ಮಗನಿಗೆ. ಹೀಗೆ ಬೆಳೆಸಿರುವಂಥದ್ದನ್ನ ನಾವಿಲ್ಲಿ ಈ ಸಂಚಿಕೆಯಲ್ಲಿ ನೋಡ್ತಾ ಬಂದಿರುವಂಥದ್ದು.
ಹೌದು. ಈಗ ನೋಡಿ ಅಶೋಕೆಗೆ ಬಂದ್ರು, ಇಲ್ಲಿ ಏನೂ ಇಲ್ಲ, ಎಲ್ಲ ಬ್ರಹ್ಮಸೃಷ್ಟಿ ಹೇಳ್ದಂಗೆ ಖಾಲಿ ಜಾಗ ಇರುವಂತಹದ್ದು.
ಹೌದು, ಈಗ ನೀವಿಲ್ಲಿ ನೋಡ್ತಾ ಇರೋ ಅಶೋಕವನ, ಈಗೇನ್ ನಮ್ಮ Sasya Sanjeevini Panchakarma ಆಸ್ಪತ್ರೆ ಅಶೋಕವನ ಗೋಕರ್ಣ ಅಂತ ನಾವು ಹೇಳ್ತೀವಿ. ಇದೇ ಅಶೋಕವನಕ್ಕೆ ಆಗ ಮೊದಲನೇದಾಗಿ ಬಂದದ್ದು ಶ್ರದ್ಧಾದೇವಿಯವರು ತಮ್ಮ ಮಕ್ಕಳ ಜೊತೆಯಲ್ಲಿ. ಆ ಅದಕ್ಕೂ ಮೊದಲು ದೈವರಾತರು ಮಾಡಿಟ್ಟ ಒಂದು ಆಶ್ರಮದ ಸಂಕಲ್ಪ ಏನಿತ್ತು ಅದಿಷ್ಟು ಬಿಟ್ರೆ ಇಲ್ಲಿ ಇನ್ನೇನು ಇರ್ಲಿಲ್ಲ. ದಟ್ಟವಾದಂತಹ ಕಾಡು, ಇಲ್ಲೊಂಥರ ಅಕ್ಷರಶಃ ಒಂದು ತಾಪಸ ಜೀವನವನ್ನ ಶ್ರದ್ಧಾದೇವಿಯವರು ಕಳೀತಾರೆ. ಹಾಗಿದ್ರೆ ಆ ತಾಪಸ ಜೀವನ ಯಾವ ರೀತಿಯಾಗಿತ್ತು, ಆ ತಾಪಸ ಜೀವನದ ಒಂದು ವೈಭವ ಹೇಗಿತ್ತು, ಅದು ವೈಭವ ಅನ್ಬೇಕಾ ಅಥವಾ ಅದರ ಒಂದು ಅನುಭವ ಅನ್ಬೇಕೋ ಗೊತ್ತಿಲ್ಲ. ಯಾಕಂದ್ರೆ ಯಾವುದೇ ಆಡಂಬರ ಇಲ್ಲ, ಯಾವುದೇ ಗೌಜಿ ಗದ್ದಲ ಇಲ್ಲ. ಅವರಾಯ್ತು, ಅವರ ಮಕ್ಕಳಾಯ್ತು, ಈ ದಟ್ಟ ಕಾಡಾಯ್ತು. ಅಷ್ಟರಲ್ಲಿ ಅವರು ನಿಜಕ್ಕೂ ಅಶೋಕವನ ಅಂದ್ರೆ ಅದು ವನವೇ, ವನವಾಸದಲ್ಲಿ ಇದ್ದಂತೆಯೇ ಅವರು ಇಲ್ಲಿ ಕಳೀತಾ ಇದ್ದದ್ದು. ಅಶೋಕವನದ ಆಶ್ರಮದಲ್ಲಿ ಗೋಸೇವೆ, ಕೃಷಿ, ಗೃಹ ಕೃತ್ಯಗಳ ಸಾಂಗತ್ಯದಲ್ಲಿ ಕಷ್ಟ ನಿಷ್ಠುರಗಳ ದಾರಿಯಲ್ಲಿ ಶ್ರದ್ಧಾದೇವಿಯ ತಾಪಸ ಜೀವನ ಸಾಗಿತ್ತು. ಅವಳ ಉಡುಪು ತೊಡುಪುಗಳು ಬಹಳ ಸರಳವಾಗಿತ್ತು. ದಪ್ಪ ಹಸಿರು ಬಳೆಗಳು ಋಷಿಕಾಲದ ಮಹಿಳೆಯರ ನೆನಪನ್ನ ತರುತ್ತಿತ್ತು. ಯಾರಿಗೂ ಹೋಲಿಸಲಾಗದ ವ್ಯಕ್ತಿತ್ವ ವಿಶೇಷತೆ ಶ್ರದ್ಧಾದೇವಿಯವರದಾಗಿತ್ತು.
ನೀವು ಮತ್ತೊಂದು ಗಮನಿಸಬಹುದು, ಶ್ರದ್ಧಾದೇವಿಯವರು ಮದುವೆ ಆಗ್ಬೇಕಿದ್ರೆ ಅವ್ರ ವಯಸ್ಸು ಎಷ್ಟಾಗಿತ್ತು ಗೊತ್ತುಂಟ? ನಿಮ್ಗೆ ನೆನಪು ಮಾಡ್ಕೊಳ್ಳಿ ಒಂದ್ಸಲ.
ಹೌದು, ಹಳೆಯ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ.
ಹೌದಾ? ನೋಡಿ, ದೈವರಾತ್ರು ಮಂತ್ರ ದರ್ಶನ ಹಾಕೊಂಡು ಗೋಕರ್ಣಕ್ಕೆ ಬರ್ತಾರೆ. ಒಂದು ಹುಡುಗಿಯ ತಂದೆ ತಾಯಿ ಬಂದು ಜಂಬೆ ಮನೆಯಿಂದ ಬಂದು ನನ್ನ ಮಗಳನ್ನ ನಿಮಗೆ ಮದುವೆ ಮಾಡ್ಕೊಡ್ತೀವಿ ಅಂತ ಮುಂದಾಗಿ ಬಂದು ಮದುವೆ ಮಾಡ್ಕೊಟ್ಟಿರುವಂತ ತನ್ನ ಮಗಳನ್ನ. ಇದು ಕೂಡ ದೈವಿ ಸಂಕಲ್ಪನೆ. ಆವಾಗಲೇ ನಿರ್ಧಾರ ಆಗಿದೆ ಅದು, ಇದು ದೈವರಾತ್ರನ ಮದುವೆ ಆಗ್ಬೇಕು, ಇವಳು ದೈವರಾತ್ರಿಗೆ ಸೂಕ್ತ.
ಅಲ್ಲ, ಹೇಳ್ತಾರಲ್ಲ ಮದುವೆಗಳು ಸ್ವರ್ಗದಲ್ಲಿಯೇ ನಿಶ್ಚಯ ಆಗತ್ತೆ ಅಂತ.
ಖಂಡಿತ
ಬಹುಶಃ ಇಲ್ಲಿ ದೈವರಾತರು ಹಾಗೂ ಶ್ರದ್ಧಾದೇವಿಯವರ ವಿಷಯದಲ್ಲಿಯೂ ಕೂಡ ಅದು ಸತ್ಯವಾಗಿದೆ. ಯಾಕಂದ್ರೆ ಆ ಶ್ರದ್ಧಾದೇವಿಯವರು ಇದನ್ನು ನಿಭಾಯಿಸಿದಷ್ಟು ಸಮರ್ಥವಾಗಿ ಬೇರೆ ಯಾರನ್ನು ನಾವಲ್ಲಿ ಊಹಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯನೇ ಇಲ್ಲ.
ಕೇವಲ ಒಂಬತ್ತು ವರ್ಷದ ಆ ಬಾಲಕಿ ಇಲ್ಲಿ ಆಶ್ರಮ ಜೀವನಕ್ಕೆ ಬಂದು ಈ ದೈವರಾತರ ಜೊತೆಯಲ್ಲಿ ಆ ಕುಟೀರದಲ್ಲಿ ಸಮಯವನ್ನ ಕಳೆದಿದ್ದು, ಆಶ್ರಮದಲ್ಲಿ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಿದ್ದು. ಈಗಂತೂ ಈಗ್ಲೂ ಏನು ಈಗ ಮಕ್ ಮಗ ಮತ್ತು ಮೊಮ್ಮಗ ಎಲ್ಲರನ್ನ ಲಾಲನೆ ಪಾಲನೆ ಮಾಡ್ತಾ ಇದ್ರು. ಆಕೆನು ತುಂಬಾ ವಯಸ್ಸಾದವಳಲ್ಲ, ಆಕೆಯೂ ಇನ್ನು ಚಿಕ್ಕ ಪ್ರಾಯವೇ. ಸೊ ಇಷ್ಟು ಚಿಕ್ಕ ಪ್ರಾಯದಲ್ಲಿ ಇಷ್ಟೆಲ್ಲ ಮಕ್ಕಳು, ಜೊತೆಯಲ್ಲಿ ಮೊಮ್ಮಗುವಿನ ಲಾಲನೆ ಪಾಲನೆ, ಇದೆಲ್ಲವೂ ನಾವು ಆಕೆಯಲ್ಲಿರುವ ಒಂದು ದೈವಿ ಕಳೆಯನ್ನ ನಮ್ಗೆ ತೋರ್ಸತ್ತೆ.
ಖಂಡಿತ ಸಾಧಾರಣ ಅಂತ ಸಾಧ್ಯನೇ ಇಲ್ಲ ಇದು ಮಾಡ್ಕೊಂಡು ಹೋಗ್ಲಿಕ್ಕೆ. ಅಸಾಮಾನ್ಯ ವ್ಯಕ್ತಿತ್ವ ಇದ್ದಷ್ಟೇ ಅದು ಸಾಧ್ಯ ಇದೆ. ಅವಳಲ್ಲಿ ಆ ಒಂದು ಅಸಾಮಾನ್ಯ ಶಕ್ತಿ ಇತ್ತು. ಎಲ್ಲರನ್ನೂ ತುಂಬಾ ಸುಂದರ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿದ್ಲು. ನೀವು ನೋಡಿರ್ಬೋದು, ಹಳೆ ಸಂಚಿಕೆಗಳಲ್ಲಿ ಹೇಳಿದ್ದೆ, ಆವಾಗ ಒಂದು ಕಾಲದಲ್ಲಿ ನೂರಾರು ವಿದ್ಯಾರ್ಥಿಗಳು ಬರ್ತಿದ್ರು, ಅವರಿಗೆಲ್ಲ ಒಂದು ಅಡಿಗೆ ವ್ಯವಸ್ಥೆ ಆಗ್ಬೇಕು.
ಈ ಪುಟ್ಟ ಬಾಲಕಿ, ಹನ್ನೊಂದು ವರ್ಷದ ಪುಟ್ಟ ಬಾಲಕಿ ಇಡೀ ಆಶ್ರಮದ ಆ ಪಾಕಶಾಲೆ, ಯಜ್ಞಶಾಲೆ, ಗೋಸೇವೆ, ಕೃಷಿ ಎಲ್ಲದರ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಎಲ್ಲರಿಗೆ ಅಲ್ಲಿ ಗಂಜಿಯನ್ನೆಲ್ಲ ಮಾಡಿಕೊಟ್ಟು ಗಂಟೆ ಬಾರಿಸಿ ಕರೀತಿದ್ಲು, ಎಲ್ಲರೂ ಬಂದು ಊಟವನ್ನ ಮಾಡ್ತಾ ಇದ್ದಂಥದ್ದು. ಎಂತಹ ಅದ್ಭುತವಾದಂತಹ ವ್ಯಕ್ತಿತ್ವ.
ಸುಮಾರು ಏಳು ಮಕ್ಕಳು, ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು. ಅದರ ನಂತರ ಮಕ್ಕಳಾದ್ರು ಅವರನ್ನು ದೊಡ್ಡ ಮಾಡ್ಬೇಕು, ಮಕ್ಕಳ ಮದುವೆ ಆಯ್ತು, ಅವರಿಗೂ ಕೂಡ ಇನ್ನು ಮಕ್ಕಳಾಗ್ತಾನೆ ಇದ್ರು. ಹೌದಾ? ಎಲ್ಲರನ್ನೂ ದೊಡ್ಡ ಮಾಡ್ಕೊಂಡು ಹೋಗ್ಬೇಕು. ದೈವರಾತ್ರ ಬೇರೆ ಎಲ್ಲ ಟೈಮಿಗೆ ಊರಲ್ಲಿ ಇರೋದಿಲ್ಲಾಗಿತ್ತು, ಅವರು ದೇಶ ಸಂಚಾರ ಮಾಡ್ತಾ ಇರ್ತಿದ್ರು, ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಿದ್ರು. ಆದ್ರೂ ಕೂಡ ಇವೆಲ್ಲವುದನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಎಲ್ಲ ಮಕ್ಕಳನ್ನು ಅವಳು ದೊಡ್ಡ ಮಾಡ್ಕೊಂಡು ಹೋಗ್ತಾಳೆ.
ಹೌದು, ಯಾರಿಗೂ ಹೋಲಿಸಲಾಗದ ವ್ಯಕ್ತಿತ್ವ ವಿಶೇಷತೆ ಶ್ರದ್ಧಾದೇವಿಯದಾಗಿತ್ತು. ಮದುವೆಯಾಗಿ ಪತಿಗೃಹಕ್ಕೆ ಕಾಲಿಟ್ಟ ಅವಳು ತನ್ನ ಮುಂದಿನ ದಿನಗಳಲ್ಲಿ ಯಾವ ಬಂಧು ಬಳಗ ಪರಿಚಿತರ ಮನೆಗೂ ಹೋಗಲಿಲ್ಲ.
ನೋಡಿ, ತಾಪಸ ಜೀವನ ಯಾವ ರೀತಿ ಇರುತ್ತೆ ಅಂತ. ಅವಳು ತಾಯಿ ಮನೆ ಕೂಡ ಹೋಗ್ಲಿಲ್ಲ ಬಂದ ಮೇಲೆ, ಪೂರ್ತಿ ಇಲ್ಲೇ.
ಹೌದು, ಹೋದ್ರೂ ಸಹ ಈಗಲೂ ನನ್ನ ಮಾವನವರೆಲ್ಲ ನೆನ್ಪು ಮಾಡ್ಕೊಂಡಾಗ ಹೇಳ್ತಾರೆ, ಬೆಳಿಗ್ಗೆ ಹೋದ್ರೆ ಮಧ್ಯಾಹ್ನ ವಾಪಸ್ ಬಂದ್ಬಿಡೋ ತರ, ಹೋಗ್ತಾನೆ ಇರ್ಲಿಲ್ಲ. ತೀರಾ ಹೋಗಬೇಕಾದಂತ ಅನಿವಾರ್ಯ. ಯಾಕಂದ್ರೆ ಇಲ್ಲಿ ಅಗ್ನಿ ಉಪಾಸನೆಯನ್ನು ಆಕೆ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು ತುಂಬಾ ವಿಶೇಷವಾದಂತಹ ಒಂದು ವಿಷಯ.
ಹೌದು
ಅಷ್ಟು ಅಚ್ಚುಕಟ್ಟಾಗಿ ಅಷ್ಟು ಪ್ರೀತಿಯಿಂದ ಈ ತಾಪಸ ಜೀವನವನ್ನ ಆಕೆ ನಡ್ಸ್ಕೊಂಡ್ ಬರ್ತಾಳೆ. ಕಡಲ ತೀರದ ಆಶ್ರಮದಿಂದ ಅಶೋಕವನಕ್ಕೆ ಬಂದ ಅವಳು ತನ್ನ ಕೊನೆ ಉಸಿರಿರುವ ತನಕ ಈ ಅಶೋಕವನದಲ್ಲಿಯೇ ಕಳೆದಳು. ಹಾಗಾಗಿಯೇ ಈ ಅಶೋಕವನಕ್ಕೆ ಇಷ್ಟೊಂದು ಶಕ್ತಿ ಅಂತ ಭಾವಿಸ್ತೇನೆ. ಯಾಕಂದ್ರೆ ಇಲ್ಲಿ ಕೇವಲ ದೈವರಾತರ ತಪಶಕ್ತಿ ಅಷ್ಟೇ ಅಲ್ಲ, ನಮ್ಮ ಶ್ರದ್ಧಾದೇವಿ ಅವರ ತಪಶಕ್ತಿಯೂ ಇಲ್ಲಿ ಸೇರ್ಕೊಂಡಿದೆ. ನಾನ್ ಹೇಳೋ ಪ್ರಕಾರ ನೋಡಿದ್ರೆ ಶ್ರದ್ಧಾದೇವಿಯರ ತಾಪಸ ಶಕ್ತಿಯೇ ಇಲ್ಲಿ ಇನ್ನಷ್ಟು ಹೆಚ್ಚಿದೆ ಅಂತ.
ಹೌದು, ಖಂಡಿತ.
ಎಂತಹ ಒಂದು ಈಗ ನಾವು ನೀವೆಲ್ಲ ಈ ಸ್ಥಾನದಲ್ಲಿ ಊಹಿಸಿಕೊಂಡ್ರೆ ಇದನ್ನ ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ.
ಈಗ ನೋಡಿ, ಪ್ರಾರಂಭವಾಗಿದೆ, ಅಶೋಕವನಕ್ಕೆ ಬಂದಿದ್ದಾರೆ. ಮುಂದಿನ ಜೀವನ ಉಂಟಲ್ಲ, ನಿಮ್ಮೆಲ್ಲ ಕಣ್ಣು ತೆರೆಸುವಂತಹದ್ದು ಅಂತಹ ಒಂದು ಅದ್ಭುತ ಜೀವನ ಸಾಗತ್ತೆ. ಆ ಒಂದು ಕಷ್ಟದಲ್ಲಿ ನೊಂದು ಬೆಂದು ಅರಳುವಂತಹದ್ದು ಮುಂದಿನ ಒಂದು ಜೀವನ ಇರುವಂತಹದ್ದು.
ಹೌದು ಹೌದು, ತುಂಬಾ ಅದ್ಭುತವಾದಂತಹ ಕೆಲವೊಂದಿಷ್ಟು ಘಟನೆಗಳನ್ನ ನಾವು ನೋಡೋಣ. ಯಾಕಂದ್ರೆ ಇಂತಹ ಕಾಡಲ್ಲಿ ಈ ಮಕ್ಕಳೊಟ್ಟಿಗೆ ನೋಡಿ, ವೈದ್ಯಕೀಯ ಸೌಲಭ್ಯ ಇಲ್ಲ, ಹಣ್ಣು ತರಕಾರಿಗಳು, ಆಹಾರ ಅಥವಾ ದಿನನಿತ್ಯದ ಯಾವುದೇ ಸಾಮಾನುಗಳು ಬೇಕಂತಂದ್ರು ಎಲ್ಲಿಗೆ ಹೋಗ್ಬೇಕು? ಗೋಕರ್ಣ ಪೇಟೆಗೆ ಹೋಗ್ಬೇಕು. ಅದು ಆ ಗುಡ್ಡದ ಆಚೆ ಇರುವಂತದ್ದು. ಈ ಒಬ್ಬಂಟಿ ಶ್ರದ್ಧಾದೇವಿ ಇದೆಲ್ಲ ಜವಾಬ್ದಾರಿಗಳನ್ನ ಹೇಗೆ ನಿಭಾಯಿಸ್ತಾಳೆ, ಈ ಅಶೋಕವನದ ದಿನನಿತ್ಯದ ವಾತಾವರಣ ಹೇಗಿರ್ತಿತ್ತು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ನಿಮ್ಗೆ ತಿಳಿಸಿಕೊಡ್ತೇವೆ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.